ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ಆ, ಇವತ್ತು ಟೈಮು ಒಂಬತ್ತುವರೆ ಆಗಿದೆ ನೋಡಿ. ಒಂಬತ್ತುವರೆಗೆ ಶಾಪಿಗೆ ಬಂದಿದ್ದೀವಿ. ಆ, ಸ್ವಲ್ಪ ಅರ್ಜೆಂಟ್ ಕೆಲಸಗಳಿತ್ತು ಅಂತ ಒಂಬತ್ತುವರೆ ಅಲ್ಲ, ಆ್ಯಕ್ಚುಲಿ ಆವಾಗಲೇ ಎಂಟೂವರೆಗೇ ಬಂದ್ವಿ. ಬಂದು ಶಾಪೆಲ್ಲ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಮುಗಿಸ್ಕೊಂಡು ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವತ್ತು ಒಂಥರ ಮೋಡ ಇದೆ, ಬಿಸಿಲು ಬಂದಿಲ್ಲ ಇನ್ನು ಒಂಬತ್ತುವರೆ ಆದರೂ ಕೂಡ. ಆ, ಸ್ವಲ್ಪ ಮಳೆ ಬರೋ ಥರ ಕೂಡ ಇದೆ. ಹಾಗಾಗಿ ಆ, ನನ್ನ ಇವತ್ತು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಆ, ರಾತ್ರಿ ಸುದೀಪ್ ಸರ್ ಅವರು ಏನು ಮಾತಾಡಿದ್ರಲ್ಲ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ, ಸುದೀಪ್ ಸರ್ ಈ ರೀತಿ ಮಾತಾಡೋದನ್ನ ನಾನು ಯಾವತ್ತೂ ನೋಡಿರಲಿಲ್ಲ. ಇವತ್ತೇ ರಾತ್ರಿನೇ ನೋಡಿದ್ದು ಅವ್ರು ಆ ಲೆವೆಲಿಗೆ ಮಾತಾಡಿದ್ದು. ಸೊ ಹಾಗೆ ನಾನು ಅದನ್ನು ಮಾತಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆಯೇ ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡಿ. ಸೊ ಏನಂತ ಹೇಳ್ಬೇಕಂತ ಹೇಳಿದ್ರೆ, ನಾನು ಬಿಗ್ ಬಾಸ್ನ ಹನ್ನೊಂದು ಸೀಸನ್ಗಳಿಂದನೂ ನೋಡ್ಕೊತಾ ಬರ್ತಿದ್ದೀನಿ. ಫಸ್ಟ್ ಸೀಸನಿಂದನೂ ನಂಗೆ ತುಂಬ ಇಷ್ಟ ಬಿಗ್ ಬಾಸ್ ಅಂದರೆ. ನಾನು ಸುದೀಪ್ ಸರ್ನ ಫಿಲ್ಮ್ ನೋಡಿ ಇಷ್ಟಪಡೋದಕ್ಕಿಂತ ಬಿಗ್ ಬಾಸ್ ನೋಡೋದು ಶುರು ಮಾಡಿದ್ಮೇಲೆ ಇಷ್ಟಪಟ್ಟಿದ್ದು ಜಾಸ್ತಿ. ನನಗೆ ಕೆಲವೊಂದು ಅವರು ಲೈನ್ಸ್ಗಳು ಹೇಳೋದು ತುಂಬ ಇಷ್ಟ ಆಗುತ್ತೆ. ಅದನ್ನು ನನ್ನ ಲೈಫಲ್ಲಿ ಕೂಡ ನಾನು ಅದನ್ನು ಏನು ಹೇಳ್ತಾರೆ ಅಳವಡಿಸ್ಕೊಂಡಿದ್ದೀನಿ. ಆ ಥರ ರಾತ್ರಿ ಸುದೀಪ್ ಸರ್ ಅವರು ಚೈತ್ರ ಅವ್ರ ಜೊತೆ ಮಾತಾಡಿದ್ದು ನಂಗೆ ನಿಜವಾಗ್ಲೂ ಒಂಥರ ಮೈ ರೋಮಾಂಚನ ಅಂತಾರಲ್ಲ ಆ ರೀತಿ ಆಯಿತು. ತುಂಬಾ ಚೆನ್ನಾಗೇ ಮಾತಾಡಿದ್ರು ಮತ್ತು ಸಿಚುವೇಶನ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಚೈತ್ರ ಅವ್ರ ಬಗ್ಗೆ ನನಗೆ ನಿಜವಾಗ್ಲೂ ಬೇಜಾರು ಅನಿಸ್ತು. ಅವರು ಅಷ್ಟು ಮಾತಾಡ್ತಾ ಇದ್ದಾರೆ ಪಾಪ, ಅವ್ರ ಮಾತಿಗೆ ಒಂದು ರೆಸ್ಪೆಕ್ಟ್ ಇಲ್ಲ ಅವ್ರ ಹತ್ರ. ಹಾಗೆ ಅವರು ಸಾರಿ ಕೇಳಿದ್ರು ಕೂಡ ಅವರು ರೆಸ್ಪಾನ್ಸ್ ಮಾಡಲಿಲ್ಲ. ಅವಾಗಂತೂ ನಂಗೆ ತುಂಬ ಬೇಜಾರಾಯಿತು. ಅಷ್ಟು ದೊಡ್ಡ ವ್ಯಕ್ತಿ ನಾವು ಅವ್ರ ಮುಂದೆ ನಿಂತ್ಕೊಳ್ಳೋಕ್ಕೂ ನಮಗೆ ಯೋಗ್ಯತೆ ಇಲ್ಲ. ಅಂಥದ್ರಲ್ಲಿ ಅವ್ರ ಜೊತೆ ಮಾತಾಡೋ ಒಂದು ಅವಕಾಶ ಸಿಕ್ಕಿದೆ, ಅವ್ರು ನಮ್ಮ ಹತ್ರ ಏನೋ ಮಾತಾಡ್ತಿದ್ದಾರೆ ಅಂತ ಅನ್ನುವಾಗ ಅವರು ಹೆಂಗೆ ನನಗೊಂಥರ ಆಗೋಯಿತು. ಆಮೇಲೆ ಇಷ್ಟು ಸೀಸನಲ್ಲಿ ಪ್ರತಿಯೊಂದು ಸೀಸನಲ್ಲೂ ಒಬ್ಬೊಬ್ಬರು ಸ್ಟ್ರಾಂಗ್ ಇದ್ದೇ ಇರ್ತಾರೆ. ಅಂದರೆ ಮಾತಲ್ಲಿ ನಾನು ಹೇಳೋದು ಯಾರಂತ ಹೇಳಿದ್ರೆ ಸುಷ್ಮಾ ಅವರಾಗಿರ್ಬೋದು, ಹಾಗೇನೆ ಪ್ರಶಾಂತ್ ಸಂಬರ್ಗಿ ಅವರಾಗಿರ್ಬೋದು, ಹಾಗೇ ಇನ್ನೊಬ್ರು ಯಾರು ಚಕ್ರವರ್ತಿ ಆಗಿರ್ಬೋದು, ಮತ್ತು ಈಗ ಲಾಸ್ಟ್ ಈ ಸೀಸನಲ್ಲಿ ತಗೊಂಡ್ರೆ ಲಾಯರ್ ಜಗದೀಶ್ ಅವರಾಗಿರ್ಬೋದು. ಅವರೇನೆ ಸುದೀಪ್ ಸರ್ ಮಾತಾಡ್ತಾ ಇದ್ದಾರೆ ಅಂದರೆ ಒಂದು ಕ್ಷಣ ಸ್ಟಾಪ್ ಮಾಡಿಬಿಡ್ತಾ ಇದ್ರು, ಏನೋ ಮಾತಾಡ್ತಿದ್ದಾರೆ ಅಂತ. ಆದರೆ ಇವರು ಅವ್ರು ಮಾಡಿರೋ ತಪ್ಪನ್ನು ಒಪ್ಕೊಳ್ತಾನೂ ಇಲ್ಲ, ಅಟ್ಲೀಸ್ಟ್ ಅವ್ರು ಹೇಳೋದನ್ನ ಕೇಳ್ತಾನೂ ಇಲ್ಲ. ಆ ಸುದೀಪ್ ಸರ್ ಎಷ್ಟು ಕೋಪ ಮಾಡ್ಕೊಂಡು ಮಾತಾಡ್ಬಿಟ್ರು ಈ ಸಲ ಅಂದರೆ ತುಂಬಾ ಬೇಜಾರು ಅನಿಸ್ತು. ಆ್ಯಂಡ್ ಲಾಸ್ಟ್ ಸೀಸನ್ ಲಾಸ್ಟ್ ವೀಕಲ್ಲಿ ಕೂಡ ಅವ್ರ ಜೊತೆ ಹಾಗೆ ಮಾತಾಡಿದರು. ಅಂದರೆ ತಾಯಿ ವಿಷಯ ಬಂದಾಗ ಅವರು ಪ್ರಶಾಂತ್ ಸಂಬರ್ಗಿ ಅವ್ರಿಗೆ ಬೈದಿದ್ದು, ಸಾರಿ ಜಗದೀಶ್ ಅವ್ರಿಗೆ ಬೈದಿದ್ದನ್ನು ಇಟ್ಕೊಂಡು ಆವಾಗಲೂ ಕೂಡ ಹಾಗೆ ಮಾತಾಡಿದರು. ಆಗಲೂ ಕೂಡ ಕೋಪದಲ್ಲಿ ಮಾತಾಡಿದರು ಸುದೀಪ್ ಸರು. ಇವತ್ತು ಕೂಡ ಕೋಪದಲ್ಲಿ ಮಾತಾಡಿದರು. ಅಂದರೆ ಕೋಪದಲ್ಲಿ ಮಾತಾಡಿದ್ರು ಕೂಡ ಅದನ್ನು ಲಾಸ್ಟಿಗೆ ಇದು ಮಾಡಿದ್ರು. ಬಟ್ ಸುದೀಪ್ ಸರ್ ಆ ರೀತಿ ಮಾತಾಡೋದನ್ನು ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಸಿಚುಯೇಷನ್ನ ಹ್ಯಾಂಡಲ್ ಮಾಡಿದ್ರು. ಇದು ಆದಮೇಲೆ ಕೂಡ ಅವ್ರಿಗೆ ಚೈತ್ರ ಅವರಿಗೆ ತುಂಬ ಕ್ಲಾಸಸ್ ಇರೋದು, ಆದರೆ ಸುದೀಪ್ ಸರ್ ಅದನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ, ಈ ವಿಷಯದ ಬಗ್ಗೆ ಅವ್ರ ಹತ್ರ ಮಾತಾಡಬೇಡಿ ಅಂತ. ಚೈತ್ರ ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲಿಲ್ಲ ಅಂತ ಅನ್ಬೋದು. ಅವರು ಶಿಶಿರ್ ಬಗ್ಗೆ ಮಾಡಿದ್ದು ಕೂಡ ನನಗೆ ಬೇಜಾರಾಯಿತು ಆ್ಯಕ್ಚುಲಾಗಿ. ಅದ್ರ ಬಗ್ಗೆ ಮಾತಾಡ್ತಾರೆ ಅಂದ್ಕೊಂಡೆ, ಇದು ಬೇರೆ ಒಂದು ಮಾಡಿಕೊಂಡು ಈ ರೀತಿ ಎಲ್ಲ ಮಾತಾಡಿಸ್ಕೊಂಡ್ರು ಅವರು. ಆಮೇಲೆ ನನಗೆ ತುಂಬ ಇಷ್ಟ ಈ ಸಲ ಅಂತ ಅಂದರೆ ಧನರಾಜ್ ಆಚಾರ್ ಅವರು ಮತ್ತು ಹನುಮಂತು ಬಂದಮೇಲೆ ಹನುಮಂತು. ಫಸ್ಟಿಂದ ಧನರಾಜ್ ಆಚಾರ್ ತುಂಬಾ ಇಷ್ಟ ಆಗ್ತಾರೆ. ಧನರಾಜ್ ಆಚಾರ್ ಅವ್ರನ್ನ ಎಲ್ಲರೂ ಏನೋ ಒಂಥರ ಬಲಿಕ ಬಕ್ರ ಅಂತಾರಲ್ಲ, ಆ ರೀತಿ ಮಾಡ್ತಾಯಿದ್ದಾರೆ. ಅದು ತುಂಬ ಬೇಜಾರಾಗತ್ತೆ. ಪಾಪ ಅವ್ರು ಎಷ್ಟು ಇನ್ನೋಸೆಂಟು, ಅವರು ರಿಯಲಾಗಿ ಇನ್ನೋಸೆಂಟು. ನಾನು ಅವ್ರದ್ದು ವ್ಲಾಗ್ಸ್ ಎಲ್ಲ ನೋಡ್ತೀನಿ. ನಾನು ವ್ಲಾಗ್ ಮಾಡಬೇಕಂತ ಅಂದ್ಕೊಂಡ್ಮೇಲೆ ನಾನು ಫಸ್ಟ್ ವ್ಲಾಗ್ ಅಂತ ನೋಡಿದ್ದೆ ಧನರಾಜ್ ಆಚಾರ್ ಅವ್ರದ್ದು. ಸೊ ಹಂಗಾಗಿ ಅವ್ರ ವ್ಲಾಗ್ಸ್ ಎಲ್ಲ ನೋಡಿರೋದ್ರಿಂದ ಅವರು ಇನ್ನೋಸೆಂಟೆ ಪಾಪ, ಅವರು ರಿಯಲಾಗಿ ಇನ್ನೋಸೆಂಟ್ ಅವರು. ಸೊ ಅವ್ರು ನಂಗೆ ತುಂಬ ಇಷ್ಟ ಆಗ್ತಾರೆ. ನಾನು ಅವ್ರದ್ದು ಓಟೆಲ್ಲ ಮಾಡ್ತೀನಿ ಅವ್ರಿಗೆ. ಸೊ ನಿಮ್ಗೆ ಯಾರೆಲ್ಲ ಇಷ್ಟ ಆಗ್ತಾರೆ ಕಮೆಂಟ್ನ ಮಾಡಿ ತಿಳಿಸಿ. ಮತ್ತು ಪ್ಲೀಸ್ ಧನರಾಜ್ ಆಚಾರ್ ಅವ್ರಿಗೆ ಸಪೋರ್ಟ್ ಮಾಡಿ. ಅಟ್ಲೀಸ್ಟು ವಿನ್ ಆಗಲಿಲ್ಲ ಅಂದರೂ ಫೈನಲ್ ತನಕನಾದರೂ ಬರಲಿ ಅವರು. ಸೊ ಹನುಮಂತು ವಿನ್ ಆಗಬಹುದೇನೋ ಗೊತ್ತಿಲ್ಲ, ನಿಮ್ಗೆ ಯಾರು ಆಗ್ತಾರೆ ಅಂತ ಹೇಳಿ ಕಮೆಂಟ್ನ ಮಾಡಿ ತಿಳಿಸಿ. ಮತ್ತು ಇನ್ಯಾರೆಲ್ಲ ಇಷ್ಟ ಆಗ್ತಿದ್ದಾರೆ ಅಂತ ಹೇಳಿ ಕಮೆಂಟ್ನ ಮಾಡಿ ತಿಳಿಸಿ. ಸೊ ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಬೆಳಗ್ಗೆ ಬೆಳಗ್ಗೆನೇ ಅದು ಸುದೀಪ್ ಸರ್ಗೋಸ್ಕರ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡಿದೆ. ಸೊ ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ thanks, ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.